ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ಕೂಡ ನಿಮ್ಮ ಸಲುವಾಗಿ ಒಂದು ನ್ಯಾಚುರಲ್ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಕೂದಲು ಕಪ್ಪಾಗುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಸೊ ಇಲ್ಲಿವರೆಗೂ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ರೆಮಿಡಿ ಏನಂತ, ಹಾಗೂ ಕೂದಲು ಬೆಳವಣಿಗೆ ಸಲುವಾಗಿ ಬೆಸ್ಟ್ ರೆಮಿಡಿ ಇದೆ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಒಂದು ಬೌಲ್ ತೊಗೊಂಡಿರೋದು, ಅದರಲ್ಲಿ ನಾನು ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಶೂಟ್ ಆಯಿಲ್ನ ತೊಗೊಂಡಿದ್ದೀನಿ. ಇದು ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಬಳಸುವಂಥ ಎಣ್ಣೆ ಇದೆ, ಈಸಿಯಾಗಿ ಸಿಕ್ಕುತ್ತೆ. ಇಲ್ಲ ಅಂದರೆ ನೀವು ಯಾವ ಒಂದು ಎಣ್ಣೆನ ಆಯಿಲ್ನ ನಿಮ್ಮ ತಲೆಗೆ ಹಚ್ಕೊಳ್ಳೋಕ್ಕೆ ಬಳಸ್ತೀರಲ್ವ, ಅದನ್ನು ಇಲ್ಲಿ ಹಾಕ್ಕೊಳ್ಬಹುದು. ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯಲ್ಲಿ ಇರುತ್ತೆ ಅಂತ ಅದನ್ನು ಹಾಕೋತಾ ಇದ್ದೀನಿ. ಸೊ ಒಂದು 2-3 ಸ್ಪೂನಷ್ಟು ಇವಾಗ ಇದಕ್ಕೆ ಏನು ಹಾಕ್ತಾ ಇದ್ದೀನಪ್ಪ ಅಂದರೆ ದಾಸವಾಳ ಹೂವದ ಪೌಡರ್, ಅಂದರೆ ಹಿಬಿಸ್ಕಸ್ ಪೌಡರ್ ಅಂತೀವಿ ಇದಕ್ಕೆ, ಇಂಗ್ಲೀಷ್ನಲ್ಲಿ ಹಿಬಿಸ್ಕಸ್ ಅಂತಾರೆ. ಈ ಒಂದು ಪೌಡರ್ನ ಇಲ್ಲಿ ನೀವು ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಈ ಒಂದು ಪೌಡರ್ ಇಲ್ಲ ಅಂದರೆ ದಾಸವಾಳ ಹೂವು ಅಂತೂ ಪ್ರತಿಯೊಂದು ಮನೆಯಲ್ಲೇ ಇದ್ದೇ ಇರುತ್ತೆ. ನಾವು ದೇವ್ರ ಪೂಜೆಗಾಗಲಿ ಈಸಿಯಾಗಿ ನಮಗೆ ಇದು ಸಿಗ್ಬಿಡುತ್ತೆ. ಆ ಒಂದು ಹೂವನ್ನು ಒಣಗಿಸ್ಕೊಂಡು ಈ ಥರ ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡು ಕೂಡ ಈಸಿಯಾಗಿ ಆ ಥರ ಮಾಡಿಕೊಂಡು ಕೂಡ ನೀವು ಹಾಕ್ಕೋಬೋದು. ಇಲ್ಲ ಅಂದರೆ ಈಸಿಯಾಗಿ ಆನ್ಲೈನ್ನಲ್ಲಿ ನಿಮಗೆ ಈ ಪೌಡರ್ ಸಿಕ್ಬಿಡುತ್ತೆ. ಸೊ ಒಂದು ಸ್ಪೂನಷ್ಟು ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ತೊಗೋತಾ ಇರೋದು ಆಮ್ಲ ಪೌಡರ್. ಆಮ್ಲ ಪೌಡರ್ ಅಂತೂ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೂ ಕೂದಲು ಬೆಳವಣಿಗೆ ಕೂಡ ಇದರಿಂದ ಬಹಳಷ್ಟು ಜಾಸ್ತಿ ರೀತಿಯಲ್ಲಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಹಾಕೋತಾ ಇದ್ದೀನಿ. ಈ ಒಂದು ಪ್ಯಾಕ್ನ ನೀವು ದಿನಾಲೂ ನೀವು ಮಲಗುವಾಗ ನಿಮ್ಮ ತಲೆಗೆ ಹಚ್ಕೊಂಡ್ರೆ ಸಾಕಷ್ಟು ಒಳ್ಳೆ ರಿಸಲ್ಟನ್ನು ನೀವು ಪಡ್ಕೋತೀರ ವೀಕ್ಷಕರೇ. ಸೊ ನೋಡಿ, ಅದನ್ನು ಕೂಡ 1 ಸ್ಪೂನಷ್ಟು ಹಾಕ್ಕೊಂಡಾಯ್ತು. ಹಾಕಿರುವಂಥ ಪ್ರತಿ ಒಂದು ಏನು ವಸ್ತು ಇದೆಯಲ್ಲ, ಪ್ರತಿ ಒಂದು ಸೇಮ್ ಮೆಜರ್ಮೆಂಟಲ್ಲಿ ಇರಬೇಕು, ಒಂದೊಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು. ಇವಾಗ ನೆಕ್ಸ್ಟ್ ಇಲ್ಲಿ ನಾನು ಪ್ಯೂರ್ ಇರುವಂಥ ಹೆನ್ನ ಪೌಡರ್, ಅಂದರೆ ಮೆಹಂದಿ ಪೌಡರ್ ಕೂಡ ಅಂತೀವಲ್ಲ, ಆದರೆ ಕೆಮಿಕಲ್ ಇಲ್ಲ, ಬರೀ ಮೆಹಂದಿ ಎಲೆಗಳಿಂದ ತಯಾರಿಸೋ ಆಗುವಂಥ ಏನಿದೆ ಅಂದರೆ ಹೆನ್ನ ಲೀಫ್ ಪೌಡರ್ನ ಹಾಕೋತಾ ಇದ್ದೀನಿ. ಎಲ್ಲಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೊಬ್ಬರಿ ಎಣ್ಣೆ ಕಡಿಮೆ ಅನ್ನಿಸ್ತಾ ಇದೆ ಅಂತ ಇನ್ನಷ್ಟು ಹಾಕೋತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಪ್ಯಾಕ್ನ ನೀವು ಕಂಟಿನ್ಯೂಸ್ಲಿ ಬಳಸ್ತಾ ಬಂದರೆ ನಿಮ್ಮ ಕೂದಲು ಬೆಳವಣಿಗೆ ಅಂತೂ ಸಾಕಷ್ಟು ರೀತಿಯಲ್ಲಿ ಆಗುತ್ತೆ, ಜೊತೆಗೆ ಕೂದಲು ಕಪ್ಪು ಕೂಡ ಆಗುತ್ತೆ. ಸೊ ನೋಡಿ, ಭಾಳಷ್ಟು ಈಸಿ ಆದಂಥ ರೆಮಿಡಿ ಇದೆ, ಯಾರಾದರೂ ಕೂಡ ಟ್ರೈ ಮಾಡ್ಬೋದು. ನೀವು ಚಿಕ್ಕ ಮಕ್ಕಳು ಇದ್ದರು ನಿಮ್ಮ ಮನೆಯಲ್ಲಿ, ಅವ್ರಿಗೂ ಕೂಡ ಬಿಳಿ ಕೂದಲು ಆಗಿದ್ದೆ ಅಂದರೆ ಅವ್ರನ್ನೂ ಸಹ ಈ ಒಂದು ಪ್ಯಾಕ್ನ ಹಚ್ಕೊಂಡ್ರೆ, ಯಾಕಂದರೆ ಇದರಲ್ಲಿ ಯಾವ ಒಂದು ಕೆಮಿಕಲ್ ನಾವು ಹಾಕಲಿಲ್ಲ, ನ್ಯಾಚುರಲ್ ಆದಂಥ ರೆಮಿಡಿ ಇದೆ. ಇದರಿಂದ ಹಚ್ಕೊಳ್ಳೋದ್ರಿಂದ ನಿಮಗೆ ಯಾವ ಒಂದು ಸೈಡ್ ಎಫೆಕ್ಟ್ ಆಗಿಲ್ಲ, ನಿಮ್ಮ ಕಣ್ಣಿನ ಮೇಲೆ ಕೂಡ ಯಾವುದೇ ಒಂದು ಎಫೆಕ್ಟ್ ಬೀಳಲ್ಲ, ಹಾಗೂ ಸ್ಕ್ಯಾಲ್ಪ್ಸ್ಗೂ ಕೂಡ ಏನೂ ಒಂದು ಹಾನಿ ಕೂಡ ಆಗೋದಿಲ್ಲ. ಯಾಕಂದರೆ ಹಾಕಿರುವಂಥ ಪ್ರತಿ ಒಂದು ಇಂಗ್ರೀಡಿಯೆಂಟ್ ನ್ಯಾಚುರಲ್ ಆಗಿ ಪ್ರಾಕೃತಿಕವಾಗಿ ಇದೆ. ಸೊ ನೋಡಿ, ಇವಾಗ ಚೆನ್ನಾಗಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ಎಷ್ಟು ಒಳ್ಳೆ ಆದಂಥ ರೆಮಿಡಿ ರೆಡಿ ಆಗಿದೆ ಅಂತ ಇಲ್ಲಿ ನೀವು ನೋಡಬಹುದು ವೀಕ್ಷಕರೇ. ಕ್ವಾಂಟಿಟಿ ನೀವು ನೋಡಿ ಕಡಿಮೆ ಹೆಚ್ಚ ಮಾಡ್ಕೋಬಹುದು. ನಾನು ನಿಮಗೆ ಮಾಡಿ ತೋರಿಸ್ಕೊಳ್ಳೋ ಅಷ್ಟು ಇಲ್ಲಿ ತೊಗೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ಗಂಟು, ಯಾವುದೇ ಒಂದು ಲಂಪ್ಸ್ ಇದರಲ್ಲಿ ಇರಬಾರ್ದು. ಇಲ್ಲ ಅಂದರೆ ಇದು ನಮ್ಮ ಕೂದಲಿಗೆ ಚೆನ್ನಾಗಿ ಅಂಟ್ಕೊಳ್ಳೋದಿಲ್ಲ ಹಾಗೂ ರಿಸಲ್ಟ್ ಕೂಡ ಸಿಗೋದಿಲ್ಲ. ಈ ಒಂದು ಪ್ಯಾಕ್ನ ನೀವು ಮಲಗೋವಾಗ ದಿನಾಲು ನಿಮ್ಮ ನತ್ತಿಗೆ ಹಚ್ಕೊಂಡು ಹಾಗೆ ಇಟ್ಟರೂ ಕೂಡ ಏನು ಪರವಾಗೂ ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಾವು ಕೊಬ್ಬರಿ ಎಣ್ಣೆನ ಪ್ರಯೋಗಿಸಿದ್ದೀವಿ. ಸೊ ಅದನ್ನು ಕೂಡ ನೀವು ಕಂಟಿನ್ಯೂಸ್ಲಿ ದಿನಾಲೂ ಹಚ್ಕೊಂಡು ಕೂಡ ಏನೂ ತೊಂದರೆ ಇಲ್ಲ. ಇಲ್ಲಪ್ಪ, ನಮ್ಮ ಹತ್ರ ಟೈಮ್ ಇಲ್ಲ, ಅಷ್ಟೆಲ್ಲ ಹಚ್ಕೊಂಡು ಮಲ್ಗೋಕ್ಕಾಗಿಲ್ಲಲ್ಲ ಅಂದರೆ ಯಾವಾಗಾದರೂ ನೀವು ಈ ಒಂದು ಪ್ಯಾಕ್ನ ಹಚ್ಕೋತಿರವ ಒಂದು ತಾಸು ಇಲ್ಲಾಂದರೆ 1.5 ತಾಸು ನಿಮ್ಮ ತಲೆ ಮೇಲೆ ಹಾಗೆಯೇ ಬಿಡಬೇಕು. ಅಂದರೆ ಅದು ಚೆನ್ನಾಗಿ ನಿಮ್ಮ ಸ್ಕ್ಯಾಲ್ಪ್ಗೆ, ನಿಮ್ಮ ಲೆಂತ್ಗೆ ಅಂಟುಕೊಂಡು ಕೂದಲಿಗೆ ಒಂದು ಬೆಸ್ಟ್ ಆದ ರಿಸಲ್ಟನ್ನು ಸಿಗುತ್ತೆ. ನಿಮಗೆ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಕಲರ್ ಬೇಕಪ್ಪ, ನಮ್ಮ ಹತ್ರ ಜಾಸ್ತಿನೇ ಟೈಮ್ ಇಲ್ಲ, ಭಾಳಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ನೀವು ಇರ್ತೀರಾ ಅಂದರೆ ಇದನ್ನು ನೀವು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತ ಕೇಳಿದರೆ ಭೃಂಗರಾಜ ಪೌಡರ್. ಭೃಂಗರಾಜ ಎಲೆ ಬಗ್ಗೆ ನಾನು ವಿಡಿಯೋನಲ್ಲಿ ಸಾಕಷ್ಟು ರೀತಿಯಲ್ಲಿ ನಿಮ್ಮನ್ನು ಹೇಳ್ಕೊಟ್ಟಿದ್ದೀನಿ. ನೀವು ನನ್ನ ಚಾನೆಲ್ನ ಹೋಗಿ ಅಲ್ಲಿ ನೋಡ್ಕೋಬಹುದು ವೀಡಿಯೋಸ್ಗಳನ್ನು. ಭೃಂಗರಾಜ್ ಪೌಡರ್ ಅಂತೂ ನಮ್ಮ ಕೂದಲಿಗೆ ಒಂದು ಅಮೃತ ಸಮಾನ. ಸಾಕಷ್ಟು ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಕಪ್ಪು ಮಾಡಿ ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಮಾಡುತ್ತೆ. ಸೊ ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಯಾರಿಗೆಲ್ಲ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಕಲರ್ ಬೇಕು, ಆದರೆ ಒಂದೇ ಸಲ ಹಚ್ಕೊಂಡ್ರೆ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ನೋಡಿ, ಯಾವುದೇ ಒಂದು ರೆಮಿಡಿ ನಾವು ಮಾಡಿದ್ರೆ ಸ್ವಲ್ಪ ದಿನ ಅದನ್ನು ಕಂಟಿನ್ಯೂ ಮಾಡಿದ್ರೆ ಅದು ನಮಗೆ ಏನಪ್ಪ ಅಂದರೆ ರಿಸಲ್ಟ್ ಕೊಡ್ತು. ನೀವು ಏನಾದರೂ ಇವಾಗ ನಿಮಗೆ ಕಾಯಿಲೆ ಇದೆ, ಒಂದೇ ಸಲ ಔಷಧಿ ತೊಗೊಂಡು ನನಗೆ ಬರೀ ಚೆನ್ನಾಗಬೇಕಂದ್ರೆ ಅದು ಆಗೋದಿಲ್ಲಲ್ವ. ರೆಮಿಡಿ ಕೂಡ ಹಾಗೆ, ಯಾವುದೇ ಒಂದು ನ್ಯಾಚುರಲ್ ರೆಮಿಡಿ ಕಂಟಿನ್ಯೂಸ್ಲಿ ಸ್ವಲ್ಪ ದಿನ ನೀವು ಕಂಟಿನ್ಯೂ ಮಾಡಿದ್ರೆ ನಿಮಗೆ ರಿಸಲ್ಟ್ ನೀವು ಕಾಣ್ಬೋದು. ಒಂದೇ ಸಲ ಹಚ್ಕೊಂಡು ನಮಗೆ ರಿಸಲ್ಟ್ ಸಿಕ್ಕಿಲ್ಲಪ್ಪ ಅಂದರೆ ನಾವು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಯಾರಿಗೂ ಕೂಡ ಏನೂ ಮಾಡೋಕ್ಕೂ ಆಗೋದಿಲ್ಲ. ಯಾವುದೇ ಒಂದು ರೆಮಿಡಿ ಇದ್ದರೆ ಸ್ವಲ್ಪ ಸೀರಿಯಸ್ನೆಸ್ ಆಗಿ ಸ್ವಲ್ಪ ಒಂದು ಡೆಡಿಕೇಶನಿಂದ ನಮ್ಮ ಕೂದಲಿಗೆ ನಾವು ಅಪ್ಲೈ ಮಾಡ್ಕೋಬೇಕು. ಸೊ ನೋಡಿ, ಚೆನ್ನಾಗಿರುವಂಥ ಪ್ಯಾಕ್ ರೆಡಿಯಾಗಿದೆ. ನಾನು ಹೇಳಿದ ರೀತಿಯಲ್ಲಿ ಕಂಟಿನ್ಯೂಸ್ಲಿ ದಿನಾಲು ನೀವು ರಾತ್ರಿ ಮಲಗುವಾಗ ಹಚ್ಕೊಳ್ಳಿ. ಇಲ್ಲ ಅಂದರೆ ಯಾವಾಗಲೂ ಒಂದು ತಾಸು ಹಚ್ಕೊಂಡು ನಂತರ ತಲೆ ಸ್ನಾನ ಮಾಡಿ ಆದರೆ ಬೆಸ್ಟ್ ರಿಸಲ್ಟ್ ಪಡ್ತೀರ.